ಇನ್ನು ದೀರ್ಘಕಾಲ ಅಂತರಿಕ್ಷದಲ್ಲಿ ವಾಸಿಸಿದ್ರೆ ಏನೇನು ತೊಂದರೆ ಬರುತ್ತೆ ಅನ್ನೋ ನೋಡಿ.
ಹೌದು.
ಮೊದಲನೇದಾಗಿ ದೀರ್ಘಕಾಲ ತಿಂಗಳಾನುಗಟ್ಟಲೆ ವಾಸಿಸಿದ್ರೆ ದೇಹದ ಮೂಳೆಗಳಿಂದ ಕ್ಯಾಲ್ಸಿಯಂ ಲವಣ ನಿರಂತರವಾಗಿ ನಷ್ಟ ಆಗಕ್ಕೆ ಶುರುವಾಗುತ್ತೆ.
ಹ್ಮ್. ಹೌದು.
ಅವಾಗ ಏನಾಗುತ್ತೆ, ಮೂಳೆಗಳು ದುರ್ಬಲ ಆಗುತ್ತೆ.
ಹ್ಮ್.
ಸ್ವಲ್ಪ ತಾಕಿಸ್ಕೊಂಡು ಸ್ವಲ್ಪ ಏಟು ಬಿದ್ದರೆ ಮೂಳೆ ಮುರಿತ ಆಗ್ಬೋದು, ಫ್ರ್ಯಾಕ್ಚರ್ ಆಗ್ಬೋದು.
ಓಕೆ. ಹ್ಮ್ ಹ್ಮ್.
ಅಂತರಿಕ್ಷದಲ್ಲಿ ಇದ್ದಾಗಲೇ ಆಗ್ಬೋದು ಅಥವಾ ಭೂಮಿ ಮೇಲೆ ಬಂದ ಮೇಲೆ ಆಗ್ಬೋದು.
ಹ್ಮ್ ಹ್ಮ್. ಹ್ಮ್.
ಹೀಗಾಗಿ ತುಂಬ ಹುಷಾರಾಗಿರಬೇಕು. ಎರಡನೇದಾಗಿ ಸ್ನಾಯುಗಳು, ಮಸಲ್ಸ್. ನೋಡಿ, ಇವಾಗ ನಾನು ಕೂತಿದ್ದೀನಿ, ನಿಂತಿದ್ದರೆ ಇವಾಗ ನೋಡಿ, ನಿಂತಿರುವಾಗ ಸೆಟೆದ್ಕೊಂಡಿರುತ್ತೆ, ಕೂತಿರುವಾಗಲೂ ಸೆಟೆದ್ಕೊಂಡಿರುತ್ತೆ ಸ್ನಾಯುಗಳು, ಮಸಲ್ಸ್.
ಹ್ಮ್ ಹ್ಮ್. ಹ್ಮ್.
ಅಂತರಿಕ್ಷದಲ್ಲಿ ಆ ಥರ ಆಗೋದೇ ಇಲ್ಲ. ಯಾಕಂದರೆ ಅಲ್ಲಿ ತೂಕರಹಿತ ಸ್ಥಿತಿ ಇರುತ್ತೆ.
ಹೌದು.
ಮಸಲ್ಸ್ ಎಲ್ಲ ಸ್ನಾಯುಗಳು ಸೋಮಾರಿಯಾಗುತ್ತೆ.
ಹ್ಮ್ ಹ್ಮ್.
ಡಾಕ್ಟ್ರುಗಳು ಇದಕ್ಕೆ ಮಸ್ಕ್ಯುಲರ್ ಅಟ್ರೋಪಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಹೃದಯ ಕೂಡ ಒಂದು ಮಸಲ್, ಸ್ನಾಯು, ಅದು ಕೂಡ ಸೋಮಾರಿ ಆಗೋದು.
ಹೌದು. ಹ್ಮ್ ಹ್ಮ್ ಹ್ಮ್.
ಜಾಸ್ತಿ ಕೆಲಸ ಇರಲ್ಲ. ತೂಕರಹಿತ ಸ್ಥಿತಿನಲ್ಲಿ ಪಂಪ್ ಮಾಡೋದು ಕಷ್ಟ, ಸುಲಭ ಅದಕ್ಕೆ, ಇಲ್ಲಾದರೆ ಕಷ್ಟ, ಗುರುತ್ವ ಇರುತ್ತೆ.
ಹಾ ಹಾ. ಹಾ.
ಹಾಗಾಗಿ ಇದು ಎರಡನೇ ಸಮಸ್ಯೆ. ಮೂರನೇ ಸಮಸ್ಯೆ, ಬೆನ್ನು ಹುರಿ ಇರುತ್ತಲ್ಲ, ಸ್ಪೈನ್, ಇಲ್ಲಿ ಸ್ವಲ್ಪ ಬಾಗಿರುತ್ತೆ ಹಿಂಗೆ ಗುರುತ್ವ ಇರೋದ್ರಿಂದ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ನೆಟ್ಟಗಾಗಿ ಗಗನಯಾತ್ರಿಗಳ ಉದ್ದ ಒಂದು ಒಂದು ಇಂಚು, ಎರಡು ಇಂಚು, ಮೂರು ಇಂಚು ಉದ್ದ ಆಗ್ಬೋದು.
ಉದ್ದ ಬೆಳೆಯುತ್ತೆ. ಜಾಸ್ತಿ ಆಗುತ್ತೆ. ಹೌದು.
ನಾಲ್ಕನೇದು, ದೇಹದ ರಕ್ಷಣಾ ವ್ಯವಸ್ಥೆ ಏನಿದೆ, ರೋಗ ನಿರೋಧಕ ವ್ಯವಸ್ಥೆ ಅಂದರೆ ಇಮ್ಯೂನ್ ಸಿಸ್ಟಮ್, ಅದು ಕೂಡ ದುರ್ಬಲ ಆಗುತ್ತೆ. ದುರ್ಬಲ ಆಗ ಅವ್ರೇನೋ ಏನೋ ಆಗೋಗ್ಬಿಡುತ್ತೆ ಅಂತಲ್ಲ, ದುರ್ಬಲ ಆಗಕ್ಕೆ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ಇದು ಈ ನಾಲ್ಕಾಯಿತು. ಕಣ್ಣು ಅದೇ ರೀತಿ ಇದರಿಂದ ಪ್ರಭಾವಿಸಲ್ಪಡ್ಬೋದು, ಕರುಳು ಅಷ್ಟೇ, ಮೆದುಳು ಈ ರೀತಿ ಮಾ ಅಲ್ಲ ಅಲ್ಲ ಅದು ಮೆದುಳು ಒಂದು, ಅದು ಇದಿಷ್ಟು ದೈಹಿಕ ಸಮಸ್ಯೆಗಳು.
ಹ್ಮ್ ಹ್ಮ್. ಮಾನಸಿಕ ಒತ್ತಡ ಹೆಚ್ಚಾಗತ್ತೆ. ಹ್ಮ್ ಹ್ಮ್. ಹ್ಮ್.
ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತೆ.
ಹೌದು.
ಒಂದು ಕಾಲದಲ್ಲಿ ಅಂತರಿಕ್ಷ ನಿಲ್ದಾಣಗಳು ತುಂಬ ಚಿಕ್ಕದಾಗಿರ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಇಬ್ಬರು ಗಗನಯಾತ್ರಿಗಳು ಇಬ್ಬರು ಅಥವಾ ಮೂರು ಜನ ಮೂರು ತಿಂಗಳು ವಾಸ ಮಾಡಿ ಅಂದರೆ ಖಂಡಿತ ಆಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗೋದು ಅವ್ರಿಗೆ.
ಹ್ಮ್ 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 ಹ್ಮ್.
ಇಬ್ಬರು ಗಗನಯಾತ್ರಿಗಳಂತೂ, ರಷ್ಯಾದ ಗಗನಯಾತ್ರಿಗಳು ಒಬ್ಬರನ್ನೊಬ್ಬರು ಒಬ್ಬರ ಜೊತೆ ಒಬ್ಬರು ಮಾತಾಡೋದೇ ಬಿಟ್ಬಿಟ್ಟಿದ್ರು. ಯಾಕಂದರೆ ಪ್ರತಿ ದಿವಸ ಇರೋ ಜಾಗ ಕಮ್ಮಿ, ಒಬ್ಬರ ಮುಖನೇ ನೋಡ್ಕೊಂಡು ಇಬ್ಬರು ಎಲ್ಲೂ ಹೋಗಕ್ಕೆ ಬೋರಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಮ್. ಬೋರ.
ಹೀಗಾಗಿ ಒಬ್ಬರ ಮೇಲೆ ಒಬ್ಬರಿಗೆ ಕೋಪ ತಾಪ ಜಾಸ್ತಿ ಆಗೋದು, ಮಾಡಿದ್ದೆಲ್ಲ ತಪ್ಪು.
ಹ್ಮ್ ಹ್ಮ್.
ಹೀಗಾಗಿ ಇಬ್ಬರು ಮಾತಾಡೋದೇ ಬಿಟ್ಬಿಟ್ಟು ಏನಾರು ಅವ್ರಿಗೆ ಏನಾರು ಹೇಳಬೇಕು ಅಂದರೆ ಬರೆದುಬಿಟ್ಟು ತೋರಿಸ್ತಾರೆ. ಇದು ಮಾನಸಿಕ ಸಮಸ್ಯೆ. ಇವತ್ತು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಅಲ್ಲ, ಅದೇನು ತೊಂದರೆ, ಯಾಕಂದರೆ ದೊಡ್ಡದಾಗಿದೆ.
ಹ್ಮ್ ಹ್ಮ್.
ಬೇಜಾರಾಯಿತು ಅಂದರೆ ನೀವು ಈ ಥರ ಕಿಟಕಿ ಇರೋ ಥರನೇ ನೀವು ಹೋಗ್ಬಿಟ್ಟು ಅಲ್ಲಿ ಒಂದು ಗೋಳ ಇರದೆ, ಆ ಗಾಜಿನ ಗೋಳ ಥರದ್ದು, ಭೂಮಿ ಕೆಳಗಡೆ ಹೆಂಗೆ ಹೋಗ್ತಾ ಇದೆ ಅನ್ನೋದನ್ನು ನಿಧಾನವಾಗಿ ಗಂಟೆ ಕಟ್ಟಲೆ ನೋಡ್ತಾ ಕೂತ್ಕೋಬೋದು.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮನೆಯವ್ರ ಜೊತೆ ಮಾತಾಡ್ಬೋದು ವಿಡಿಯೋನಲ್ಲಿ. ಹಾಂ, ವಿಡಿಯೋನಲ್ಲಿ ಮಾತಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಡಾಕ್ಟ್ರುಗಳ ಜೊತೆ ಮಾತಾಡ್ಬೋದು, ಸಹೋದ್ಯೋಗಿಗಳ ಜೊತೆ ಮಾತಾಡ್ಬೋದು, ಸಂಗೀತ ಕೇಳ್ಬೋದು, ಗಿಟಾರ್ ಬಾರಿಸ್ಬೋದು, ಏನು ಬೇಕು ಏನು ಬೇಕು.
ಹ್ಮ್. ಹೌದು.
ಹೀಗೆ ಮಾನಸಿಕ ಸಮಸ್ಯೆಗಳು ತುಂಬ ಕಮ್ಮಿ. ಆದ್ರೂ
ಬಟ್ ಅಲ್ಲಿಂದ ಇಲ್ಲಿಗೆ ಬಂದಾದ್ಮೇಲೆ ಅಂದ್ರೆ ಅಲ್ಲಿ ಬ್ಯುಸಿ ಲೈಫ್ ಇರಲ್ಲ, ಡೈಲಿ ಒಂದೇ ರೊಟೀನ್ ಇರುತ್ತೆ.
ಅಲ್ಲ, ಹೌದು, ಆದರೆ ನೀವು ಇಲ್ಲಿ ಪಾರ್ಕ್ಗೆ ಹೋದಂಗೆ ಅಲ್ಲಿ ಹೋಗೋಕ್ಕಾಗಲ್ಲ, I S S ಒಳಗೆ ಇರಬೇಕಾಗುತ್ತೆ, ಅದು ಕಷ್ಟನೇ.
ಆಫ್ಟರ್ ಹ್ಮ್ ಹ್ಮ್.
ಆದರೆ ಹಿಂದೆ ಹಿಂದಿನ ಜೀವನಕ್ಕೆ ಹೋಲಿಸಿದ್ರೆ, ಅಂತರಿಕ್ಷ ಜೀವನಕ್ಕೆ ಹೋಲಿಸಿದ್ರೆ ಇವಾಗ ಸ್ವಲ್ಪ ಸುಲಭ ಆಗಿದೆ.
ಬೆಟರ್. ಹ್ಮ್ ಹ್ಮ್
ಹಾಗಾದರೆ ಮೂಳೆಗಳಿಂದ ಕ್ಯಾಲ್ಸಿಯಂ ನಷ್ಟ, ಸ್ನಾಯುಗಳು ದುರ್ಬಲವಾಗೋದು, ಸೋಮಾರಿಯಾಗೋದು, ರೋಗ ನಿರೋಧಕ ವ್ಯವಸ್ಥೆ ಸತ್ವಹೀನವಾಗೋದು, ಬೆನ್ನುಹುರಿ ಮೇಲೆ ಹೋಗೋದು, ಇದಕ್ಕೆಲ್ಲ ಏನೂ ಪರಿಹಾರ ಇಲ್ವೇ?
ಹ್ಮ್.
ಇದೆ, ಖಂಡಿತ. ಪ್ರತಿ ದಿವಸ ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿರುವಂತಹ ಜಿಮ್ನಲ್ಲಿ ಎರಡು ಗಂಟೆ ಎಕ್ಸಸೈಸ್ ಮಾಡ್ತಾರೆ, ಎರಡು ಗಂಟೆ ವ್ಯಾಯಾಮ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಟ್ರೆಡ್ಮಿಲ್ ಇದೆ. ಟ್ರೆಡ್ಮಿಲ್ ಎಲ್ರಿಗೂ ಗೊತ್ತಿದೆ ಇವಾಗ, ಯಾರು ಅಂದರೆ ಎಲ್ಲರೂ ಫಿ ಫಿಟ್ನೆಸ್ ಫ್ರೀಕ್ಗಳೇ ಅಂತ ಹೇಳ್ತೀನಿ ನಾನು.
ಹೌದು. ಹೌದು. ಹೌದು.
ಬೈಸಿಕಲ್ ಎರ್ಗೋಮೀಟ್ರ್ ಎಲ್ಲ ಇರುತ್ತೆ, ಜಿಮ್ನಲ್ಲಿ ಇರುತ್ತೆ ಇವೆಲ್ಲ, ವೆಯ್ಟ್ ಎತ್ತೋದಕ್ಕೆ ಎಲ್ಲ ಇರುತ್ತೆ, ಇವೆಲ್ಲ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗೆ ನೋಡೋಕ್ಕೋದ್ರೆ ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ, ಮ್ಯಾರಥಾನ್ ಅನ್ನೋದು ಎಲ್ರಿಗೂ ಗೊತ್ತು, ಮ್ಯಾರಥಾನ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಂದರೆ ನಲವತ್ತೆರಡು ಪಾಯಿಂಟ್ ಒಂದು ಕಿಲೋಮೀಟ್ರ್ಗಳಷ್ಟು ದೂರನ ಓಡಬೇಕು.
ಹ್ಮ್. ಹೌದು.
ಎರಡು ಸಾವಿರದ ಏಳರಲ್ಲಿ ಬಾಸ್ಟನ್ ನಗರದಲ್ಲಿ ಎರಡು ಸಾವಿರದ ಏಳರಲ್ಲಿ ಬಾಸ್ಟನ್ ನಗರದಲ್ಲಿ ಮ್ಯಾರಥಾನ್ ನಡೀತಾ ಇತ್ತು. ಬಾಸ್ಟನ್ ನಗರವನ್ನು sunitha williams ಬಹುಮಟ್ಟಿಗೆ ತನ್ನ ನಗರ ಅಂತ ಭಾವನಾತ್ಮಕವಾಗಿ ಅಂದ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್.
ನೀಡ್ ಹ್ಯಾಮ್ ಅಂತ ಅದರ ಹತ್ತಿರ ಇದೆ, ಬಾಸ್ಟನ್ ನಗರ ಅಂತಲೇ ಇಟ್ಕೊಳ್ಳೋಣ.
ಹ್ಮ್.
ಅಲ್ಲಿ ಮ್ಯಾರಥಾನ್ ನಡೀತಿದ್ದಾಗ ಸುನಿ sunitha williams ಅವರ ಸೋದರಿ ಹಾಗೂ ಮತ್ತೊಬ್ಬ ಗಗನಯಾತ್ರಿ ಇಬ್ಬರು ನೆಲದ ಮೇಲೆ ಓಡ್ತಾ ಇದ್ದರೆ, sunitha williams ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲೇ ಟ್ರೆಡ್ಮಿಲ್ ಮೇಲೆ ನಾಲ್ಕು ಗಂಟೆನಲ್ಲಿ ನಲವತ್ತೆರಡು ಕಿಲೋಮೀಟರ್ನಷ್ಟು ಓಡಿದ್ರು.
ಹ್ಮ್. ಹ್ಮ್.
ಆವಾಗಲೇ ದಾಖಲೆ ಸ್ಥಾಪಿಸಿದ್ರು, ಅಂತರಿಕ್ಷದಲ್ಲಿ ಮ್ಯಾರಥಾನ್ ಓಡಿದ ಮೊದಲ ವ್ಯಕ್ತಿ ಅಂತ ನೋಡಿ.
ಹ್ಮ್ ಹ್ಮ್. ಹೌದು.
ಹಾಗಾಗಿ ಇದನ್ನೆಲ್ಲ ತಡ್ಕೊಂಡು ಈಗ ಸುಖವಾಗಿ ಹಿಂತಿರುಗಿ ಬಂದಿದ್ದಾರೆ. ಹೋಗಿದ್ದು ಸ್ಟಾರ್ ಲೈನರಲ್ಲಿ, ವಾಸಿಸಿದ್ದು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಇನ್ನೂರ ಎಂಬತ್ತಾರು ದಿವಸ.
ಹಾ.
ಸ್ಟಾರ್ ಲೈನರ್ ಹಾಗೆ ವಾಪಸ್ ಬಂತು.
<chuckles>
ಇವಾಗ ಕ್ರೂ ಡ್ರ್ಯಾಗನ್ನಲ್ಲಿ ಮೊನ್ನೆ ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಅದು crew Dragon Sunita Williams, Butch Wilmore ಹಾಗೂ ಇನ್ನಿಬ್ಬರು ಇದ್ದಂತಹ ಕ್ರೂ ಡ್ರ್ಯಾಗನ್ ನೌಕೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದ ಬೇರ್ಪಡ್ತು.
ಹ್ಮ್. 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 ಹ್ಮ್.
ಹದಿನಾರು ಗಂಟೆಗಳ ಕಾಲ ಅದು ಭೂಮಿನ ಸುತ್ತಾನೇ ಇತ್ತು.
ಹ್ಮ್ ಹ್ಮ್.
ಅದಾದಮೇಲೆ ನಿನ್ನೆ ಬೆಳಗಿನ ಜಾವ ಎರಡು ನಲವತ್ತರ ಸುಮಾರಿಗೆ ರಾಕೆಟ್ ಯಂತ್ರನ ಉರಿಸಿ ತನ್ನ ವೇಗನ ಕಡಿಮೆ ಮಾಡಿಕೊಂಡು ವಾತಾವರಣದ ಒಳಗೆ ಧುಮುಕ್ತು, ಸ್ವಿಮ್ಮಿಂಗ್ ಪೂಲ್ ಒಳಗೆ ಧುಮುಕ್ದಂಗೆ ಧುಮುಕಿ ತನ್ನ ವೇಗನ ಕಡಿಮೆ ಮಾಡಿಕೊಂಡು ಪ್ಯಾರಾಚ್ಯೂಟ್ಗಳ ನೆರವಿನೊಡನೆ ಬೆಳಗಿನ ಜಾವ ಮೂರು ಇಪ್ಪತ್ತೇಳಕ್ಕೆ ಬಂದು ಇಳೀತು.
ಹ್ಮ್. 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 ಬಂದು.
ಆದರೆ ವಾಪಸ್ ಬರೋದು ಸುಲಭ ಏನಲ್ಲ.
ಹ್ಮ್.
ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ಗಂಟೆಗೆ ಅಷ್ಟು ವೇಗದಲ್ಲಿ ಇದ್ದವರು ನೀವು ಬಂದು ಇಳಿಯೋದು ಪ್ಯಾರಾಚ್ಯೂಟ್ ನೆರವಿನಿಂದ ಅಂದರೆ ಇಪ್ಪತ್ತೈದು ಕಿಲೋಮೀಟ್ರ್ ಗಂಟೆಗೆ ಅಷ್ಟೇ. ಅಷ್ಟು ವೇಗದಲ್ಲಿ ನೆಲಕ್ಕೆ ಬಂದು ಸಮುದ್ರದ ಮೇಲೆ ಕೂತ್ಕೊಳ್ಳೋದು.
ಹೌದು. ಹ್ಮ್.
ಹ್ಯಾಕೆ ಕಮ್ಮಿ ಆಯಿತು ವೇಗ? ವಾತಾವರಣದ ಗಾಳಿಯ ಅಣುಗಳ ಜೊತೆ ಫ್ರಿಕ್ಷನ್ ಅಂತ ಏನು ಹೇಳ್ತೀವಿ ನೋಡಿ, ಇಲ್ಲಿ ಬಿಸಿ ಆಗತ್ತೆ ಕೈ ಈ ಥರ ಮಾಡಿಕೊಂಡ್ರೆ.
ಹ್ಮ್. ಹ್ಮ್.
ಇದಕ್ಕೆ ಇಷ್ಟು ಬಿಸಿ ಆದರೆ ಇನ್ನು ಮೂವತ್ತು ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ಇದ್ದಿದ್ದು ಝೀರೋ ಆಗಬೇಕು ಅಂದರೆ ಎಷ್ಟು ಉಷ್ಣತೆ ಇರುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ನೌಕೆಯ ಹೊರಭಾಗದ ಉಷ್ಣತೆ ಸುಮಾರು ಸಾವಿರದ ಏಳ್ನೂರು ಡಿಗ್ರಿ ಸೆಂಟಿಗ್ರೇಡ್ನಷ್ಟೆ.
ಹ್ಮ್.
ಆದರೆ ತಡ್ಕೊಳ್ತು ಅದು.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗಾಗಿ ಕ್ಷಮಿಸಬೇಕು, ಹೀಗಾಗಿ ಯಾವುದೇ ತೊಂದರೆ ಇಲ್ಲದೆ ಹಿಂತಿರುಗಿ ಬಂದಿದೆ.